ನಮಸ್ತೆ ಸ್ನೇಹಿತರೆ, Pratha Kumta ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಪ್ರತಿನಿತ್ಯ ಮಾಡುವ ನೀರು ದೋಸೆ, ಚಪಾತಿ, ಪರೋಟ, ರೊಟ್ಟಿಗಳನ್ನು ಸೇವಿಸಲು ಹಲವಾರು ರೀತಿಯ ಚಟ್ನಿ, ತೊಕ್ಕು, ಪಲ್ಯಗಳನ್ನು ಮಾಡುತ್ತಿರುತ್ತೇವೆ. ಇದರಲ್ಲಿ ಟೊಮೆಟೊ ಹಣ್ಣಿನ ತೊಕ್ಕು ಇದರ ರುಚಿಯೇ ವಿಭಿನ್ನವಾಗಿದೆ. ಇಂದು ನಾನು ಟೊಮೆಟೊ ಹಣ್ಣಿನ ತೊಕ್ಕನ್ನು ಮಾಡುವ ರೀತಿಯನ್ನು ತಮಗೆಲ್ಲ ತೋರಿಸುತ್ತಿದ್ದೇನೆ. ಈಗ ಟೊಮೆಟೊ ಹಣ್ಣಿನ ತೊಕ್ಕು ಮಾಡಲು ಏನೇನು ಬೇಕು ಎಂಬುದನ್ನು ನಿಮಗೆ ತೊಕ್ಕು ಮಾಡುತ್ತಾ ತಿಳಿಸುತ್ತೇನೆ. ಮೊದಲಿಗೆ 8ರಿಂದ 10 ಮೀಡಿಯಂ ಗಾತ್ರದ ಟೊಮೆಟೊ ಹಣ್ಣುಗಳನ್ನು ತೆಗೆದುಕೊಂಡು ಚಿಕ್ಕದಾಗಿ ಹೆಚ್ಚಿಕೊಳ್ಳಬೇಕು. ಇದರ ಹೊರತಾಗಿ ಇನ್ನೂ ಏನೇನು ಪದಾರ್ಥಗಳು ಬೇಕಾಗುತ್ತವೆ ಎಂಬುದನ್ನು ನೋಡೋಣ ಬನ್ನಿ. ಮೊದಲೇ ಹೇಳಿದಂತೆ ಹೆಚ್ಚಿಟ್ಟಂತಹ ಟೊಮೆಟೊ ಹಣ್ಣು, 2 ಗಡ್ಡೆ ಬೆಳ್ಳುಳ್ಳಿ ಎಸಳುಗಳು, 1 ಚಮಚ ಮೆಂತ್ಯ, 1 ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಅರಶಿಣ, 2 ಚಮಚ ಅಚ್ಚ ಖಾರದ ಪುಡಿ, 1 ಚಿಟಿಕೆ ಇಂಗು, ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, 2 ಒಣಮೆಣಸು, 3 ಚಮಚ ಬೆಲ್ಲದ ಪುಡಿ, 2ರಿಂದ 3 ಕರಿಬೇವಿನ ಕಡ್ಡಿಗಳು, ರುಚಿಗೆ ತಕ್ಕಷ್ಟು ಉಪ್ಪು. ಬೇಯಿಸಲು 1 ಬೌಲ್ ಅಡುಗೆ ಎಣ್ಣೆ ಇವಿಷ್ಟು ಬೇಕಾಗುತ್ತದೆ. ಈಗ ಮೊದಲಿಗೆ ಸ್ಟೋವ್ ಹೊತ್ತಿಸಿಕೊಂಡು ಬಾಣಲೆ ಇಟ್ಟು 2 ಸ್ಪೂನ್ ಅಡುಗೆ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಕಾಯುತ್ತಿದ್ದಂತೆ ಕತ್ತರಿಸಿದ ಟೊಮೆಟೊ ಹಣ್ಣಿನ ಚೂರುಗಳನ್ನು ಅದಕ್ಕೆ ಹಾಕಬೇಕು. ಟೊಮೆಟೊ ಹಣ್ಣು ಲೋ ಫ್ಲೇಮ್ನಲ್ಲಿ ಬೇಯುವಂತೆ ನೋಡಿಕೊಳ್ಳಬೇಕು. ಇಲ್ಲಿ ನೀವು ಗಮನಿಸಬೇಕಾದದ್ದು, ಉರಿ ಯಾವಾಗಲೂ ಲೋ ಅಥವಾ ಮೀಡಿಯಂ ಫ್ಲೇಮ್ನಲ್ಲಿ ಇರುವಂತೆ ನೋಡಿಕೊಳ್ಳಬೇಕು. ಇದು ಒಂದೆಡೆ ಬೇಯುತ್ತಿರುವಂತೆ ಇನ್ನೊಂದೆಡೆ ಸ್ಟೋವ್ ಹೊತ್ತಿಸಿಕೊಂಡು ಮೆಂತ್ಯ, ಸಾಸಿವೆ, ಜೀರಿಗೆಯನ್ನು ಚಟಪಟ ಆಗುವವರೆಗೆ ಒಂದೊಂದಾಗಿ ಹುರಿದುಕೊಳ್ಳಬೇಕು. ನೋಡಿ, ಮೆಂತ್ಯವನ್ನು ಹಾಕಿಕೊಳ್ತಾ ಇದ್ದೇನೆ. ಅದು ಬಣ್ಣ ಬರುವವರೆಗೆ, ಸುವಾಸನೆ ಹೊರಡುವವರೆಗೆ ಅದನ್ನು ಹುರಿದುಕೊಳ್ಳಿ. ಅದರ ನಂತರ ಸಾಸಿವೆ ನೋಡಿ ಚಟಪಟ ಆಗ್ತಾ ಇದೆ.
ಅದನ್ನು ಒಂದು ಕಡೆ ಎತ್ತಿಟ್ಕೊಳ್ಳಿ. ಜೀರಿಗೆ ಅದು ಕೂಡ ಚಟಪಟ ಆಗುವವರೆಗೆ ಹುರಿದುಕೊಳ್ಬೇಕು. ಹಾಗೂ ಅದನ್ನು ಆರಲು ಒಂದೆಡೆಗೆ ಇಡಬೇಕು. ಅದು ಆರಿದ ನಂತರ ಅದನ್ನು ನಾವು ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡಿಕೊಳ್ಳಬೇಕು. ಈಗ ಟೊಮೆಟೊ ಹಣ್ಣಿನ ಕಡೆ ಲಕ್ಷ್ಯ ಕೊಡೋಣ. ಟೊಮೆಟೊ ಹಣ್ಣು ಮಂದ ಉರಿಯಲ್ಲಿ ಬೇಯುತ್ತಿರುವಂತೆ ಸೌಟಿನಿಂದ ಕೈಯಾಡಿಸಬೇಕು. ಟೊಮೆಟೊ ಚೂರುಗಳು ಬೆಂದು ಮೆತ್ತಗಾಗುವ ಸಮಯದಲ್ಲಿ ಹುಣಸೆ ಹಣ್ಣನ್ನು ಬಿಡಿಸಿ ಅದರಲ್ಲಿ ಹಾಕಿ ಪುನಃ ಮಂದ ಉರಿಯಲ್ಲಿ ಬೇಯಿಸಿಕೊಳ್ಳಬೇಕು. ಅದರಲ್ಲಿರುವ ನೀರಿನ ಅಂಶ ಪೂರ್ತಿ ಆರುವವರೆಗೆ ಸೌಟಿನಿಂದ ಕೈಯಾಡಿಸುತ್ತಿರಬೇಕು. ಸ್ಟೋವ್ ಆರಿಸಿ ಟೊಮೆಟೊ ಆರಲು ಬಿಡಬೇಕು. ಪೂರ್ಣ ಆರಿದ ನಂತರ ಅದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನೋಡಿ, ಎಷ್ಟು ಫೈನ್ ಪೇಸ್ಟ್ ಆಗಿದೆ. ಅದನ್ನು ಒಂದು ಬೌಲಿಗೆ ಹಾಕಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ನೀರು ಸೇರಿಸಬೇಡಿ. ರುಬ್ಬಿದ್ದು ಹೇಗಿದೆಯೋ ಅದೇ ರೀತಿಯಲ್ಲಿ ನಾವು ಬೌಲಿಗೆ ಹಾಕೊಳ್ಳೋಣ. ಈಗ ರುಬ್ಬಿಟ್ಟ ಟೊಮೆಟೊ ಪ್ಯೂರಿಗೆ ಅರಿಶಿನ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಹಾಕಬೇಕು. ಹಾಗೂ ಒಂದು ಚಮಚದ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು.
ಈಗ ಈ ಮಿಶ್ರಣಕ್ಕೆ ಮೆಂತ್ಯೆ, ಜೀರಿಗೆ, ಸಾಸಿವೆಯನ್ನು ಪುಡಿ ಮಾಡಿ ಇಟ್ಟುಕೊಂಡಿರುವುದನ್ನು ಸೇರಿಸಬೇಕು. ಚೆನ್ನಾಗಿ ಎಲ್ಲವನ್ನ ಮಿಕ್ಸ್ ಮಾಡಬೇಕು. ಈಗ ಈ ಮಿಶ್ರಣಕ್ಕೆ ಬೆಲ್ಲವನ್ನು ಸೇರಿಸೋಣ. ಮತ್ತೆ ಪುನಃ ಚೆನ್ನಾಗಿ ಎಲ್ಲವನ್ನ ಮಿಕ್ಸ್ ಮಾಡಬೇಕು. ಈ ಸಮಯದಲ್ಲಿ ಇನ್ನೊಮ್ಮೆ ನಾವು ಉಪ್ಪಿನ ಹದವನ್ನು ಗಮನಿಸಿ ಬೇಕು ಎನಿಸಿದಲ್ಲಿ ಉಪ್ಪನ್ನು ಸೇರಿಸಿಕೊಳ್ಬೇಕು. ಪುನಃ ಮಿಕ್ಸ್ ಮಾಡಿಕೊಳ್ಬೇಕು. ಸ್ನೇಹಿತರೆ, ಈಗ ಮತ್ತೆ ಸ್ಟೋವ್ ಹೊತ್ತಿಸಿಕೊಂಡು ಬಾಣಲೆಯೊಂದನ್ನು ಇಟ್ಕೊಳ್ಬೇಕು. ಅದಕ್ಕೆ ಬೇಯಿಸಲು ಇರಿಸಿಕೊಂಡಂತಹ ಅಡುಗೆ ಎಣ್ಣನ್ನು ಹಾಕಿಕೊಳ್ಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಎಣ್ಣೆ ಕಾಯುತ್ತಿರುವಂತೆ ಇತ್ತ ಕಡೆ ಬೆಳ್ಳುಳ್ಳಿ ಎಸಳನ್ನು ಬಿಡಿಸಿ ಇಟ್ಟುಕೊಂಡಿದ್ದೇವಲ್ಲ, ಅದನ್ನು ಚಿಕ್ಕದಾಗಿ ಕತ್ತರಿಸಿಕೊಳ್ಳಬೇಕು ಅಥವಾ ಎಸಳುಗಳನ್ನು ಜಜ್ಜಿ ಅದರ ಪರಿಮಳ ಹೊರಬರುವಂತೆ ಮಾಡಿಟ್ಟುಕೊಳ್ಳಬೇಕು. ಇಲ್ಲಿ ನಾನು ಒಂದು ಕುಟಾಣಿ ಸಹಾಯದಿಂದ ಬೆಳ್ಳುಳ್ಳಿ ಎಸಳುಗಳನ್ನು ಜಜ್ಜಿಕೊಳ್ತಾ ಇದ್ದೇನೆ. ಜಜ್ಜಿದ ಎಸಳುಗಳನ್ನು ನೇರವಾಗಿ ಕಾಯುತ್ತಿರುವ ಎಣ್ಣೆಗೆ ಹಾಕಬೇಕು.
ಬೆಳ್ಳುಳ್ಳಿಯ ಘಮ ಹೊರಬರ್ತಾ ಇದ್ದಂತೆ ಒಣಮೆಣಸನ್ನು ಎರಡೆರಡೇ ಚೂರು ಮಾಡಿ ಎಣ್ಣೆಗೆ ಹಾಕಿಕೊಳ್ಬೇಕು. ನಂತರ ಸ್ವಲ್ಪ ಸಾಸಿವೆ, ಚಿಟಿಕೆ ಇಂಗನ್ನು ಇದಕ್ಕೆ ಸೇರಿಸಬೇಕು. ಕರಿಬೇವಿನ ಎಲೆಗಳನ್ನು ಬಿಡಿಸಿ ಎಣ್ಣೆಗೆ ಸೇರಿಸಿ ಗರಿಗರಿ ಆಗುವಂತೆ ಮಂದ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಈಗ ಬೆಳ್ಳುಳ್ಳಿಯ ಎಸಳುಗಳು ಹೊಂಬಣ್ಣ ಬರುತ್ತಿದ್ದಂತೆ ನಾವು ಬೌಲಿನಲ್ಲಿ ಇಟ್ಟುಕೊಂಡಿದ್ದೇವಲ್ಲ ಟೊಮೆಟೊ ಹಣ್ಣಿನ ಮಿಕ್ಸರ್ ಅಂದರೆ ಪ್ಯೂರಿ, ಅದನ್ನು ಈ ಎಣ್ಣೆಗೆ ಹಾಕಬೇಕು. ಮಂದ ಉರಿಯಲ್ಲಿಯೇ ಸೌಟಿನಿಂದ ಕೈಯಾಡಿಸುತ್ತಿರಬೇಕು. ಎಲ್ಲ ಪದಾರ್ಥಗಳು ಎಣ್ಣೆಯೊಂದಿಗೆ ಮಿಕ್ಸ್ ಆಗುತ್ತಿದ್ದಂತೆ ಸುತ್ತಲೂ ಎಣ್ಣೆ ಬಿಟ್ಟುಕೊಳ್ಳುತ್ತಿರುವಾಗ ಸೌಟಿನ ಸಹಾಯದಿಂದ ಕೈಯಾಡಿಸುತ್ತಾ ಸ್ಟೌವ್ ಆರಿಸಿಕೊಳ್ಳಬೇಕು. ಈಗ ಬಿಸಿ ಬಿಸಿಯಾದ ಬಾಯಲ್ಲಿ ನೀರೂರಿಸುವ ಟೊಮೆಟೊ ತೊಕ್ಕು ಸವಿಯಲು ಸಿದ್ಧವಾಗಿದೆ. ಪೂರ್ತಿ ಆರಿದ ನಂತರ ಇದನ್ನು ನೀವು ಗಾಜಿನ ಬಾಟಲಿ ಅಥವಾ ಸ್ಟೀಲ್ ಡಬ್ಬದಲ್ಲಿ ಸಂಗ್ರಹಿಸಿ ಇಟ್ಕೊಳ್ಬೋದು. ಅನ್ನದೊಂದಿಗೆ ಕಲಸಿ ಟೊಮೆಟೊ ಬಾತ್ ರೀತಿ ನಾವು ಇದನ್ನು ಊಟ ಮಾಡಬಹುದು. ಮೊದಲೇ ಹೇಳಿದಂತೆ ಚಪಾತಿ, ದೋಸೆ, ನೀರು ದೋಸೆ, ಪರೋಟ, ಬ್ರೆಡ್ಡು ಇವೆಲ್ಲದರ ಜೊತೆ ತಿನ್ನಬಹುದು.
ಎಣ್ಣೆ ಹೆಚ್ಚಿಗೆ ಸೇರಿಸಿ ಬೇಯಿಸಿರುವುದರಿಂದ ಒಂದು ವಾರದವರೆಗೆ ಹೊರಗಡೆಗೇ ಇಡಬಹುದು. ಆದರೆ ನೀರು ತಾಗಿರುವ ಚಮಚ ಹಾಕಬಾರದು. ಪಿಕ್ನಿಕ್, ದಿನದ ಸಂಚಾರ, ಪ್ರವಾಸಗಳಿಗೆ ಒಯ್ಯಲು ಬಹಳ ಉಪಯುಕ್ತವಾದುದು. ಒಮ್ಮೆ ಈ ಟೊಮೆಟೊ ತೊಕ್ಕು ಮಾಡಿಟ್ಟುಕೊಳ್ಳಿ. ಗಡಿಬಿಡಿಯಾದಾಗ ಇದು ತುಂಬ ಉಪಯೋಗಕ್ಕೆ ಬರುತ್ತದೆ. ಸ್ನೇಹಿತರೆ, ಇದನ್ನು ಬರಿದಾಗಿ ತಿನ್ನಲು ಕೂಡ ತುಂಬ ರುಚಿಯಾಗಿರುತ್ತದೆ. ಒಂದೇ ಒಂದು ಸಾರಿ ಆದರೂ ಇದನ್ನು ಮಾಡಿ ರುಚಿ ಹೇಗಿದೆ ಅಂತ ನೀವು ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಸುಂದರ ಹಾಗೂ ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.